Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸುಮಾರು 51 ವರ್ಷಗಳಿಂದ ಮಾನ್ವಿಯಲ್ಲಿ ನಾನು ಪ್ರಾಕ್ಟೀಸ್ ಮಾಡ್ತಾ ಇದ್ದೇನೆ. ಅನೇಕ ಗೆಳೆಯರು ಕೂಡಿ ನನ್ನನ್ನು ಚುನಾವಣೆಗೆ ನಿಲ್ಲಿಸಿದರು. ನಾನು 2016ರಲ್ಲಿ ರಾಯಚೂರು ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಆಯ್ಕೆಯಾದೆ. 2016ರಲ್ಲಿಯೇ ಅಖಿಲ ಭಾರತ 82ನೇ ಸಾಹಿತ್ಯ ಸಮ್ಮೇಳನ ಜರುಗಿತು. ಆ ಸಮ್ಮೇಳನಕ್ಕೆ ಸುಮಾರು ಪ್ರತಿ ದಿವಸ 3 ಲಕ್ಷ ಜನ ಸೇರಿದ್ರು. ಬಹಳ ಬೃಹತ್ತಾದಂಥ, ಬಹಳ ವ್ಯವಸ್ಥಿತವಾದಂಥ ಒಂದು ಸಮ್ಮೇಳನದಾಗಿತ್ತು. ಇದು ಅಲ್ಲದೆ ನಾವು ಪ್ರತಿ ತಿಂಗಳು ಸಾಹಿತಿಗಳನ್ನು ಕರೆಸಿ ಸಭೆಗಳನ್ನು ಮಾಡಿ, ಚರ್ಚೆಗಳನ್ನು ಮಾಡಿ, ಸಂಗೀತ ಕಾರ್ಯಕ್ರಮ ಇವೆಲ್ಲ ಮಾಡಿದ್ವಿ. ಅದಾದ ನಂತರ 2018ರಲ್ಲಿ ಕೋತ್ನಾಳದಲ್ಲಿ 9ನೇ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನ ಮಾಡಿದ್ವಿ. ನಾವೇನಪ್ಪ ಅಂತಂದ್ರೆ ಕೋತ್ನಾಳದ ಎಲ್ಲ ಜನರನ್ನ ಒಂದು ಕಡೆ ಸಭೆ ಸೇರಿಸಿ ಎಲ್ಲರ ವಿಷಯ ತಿಳಿಸಿ ನಾವು ಆ ಸಮ್ಮೇಳನವನ್ನು ಮಾಡಿದ್ವಿ. ಅದರಲ್ಲಿ ನಮಗೆ NS Bosaraj ಅವರು, ಈಗಿನ ಮಂತ್ರಿಗಳು, ಮತ್ತು ಹಂಪೈ ಸಾವ್ಕಾರ್ ಅವರು ಕೆಲವು ವಿಷಯಗಳ ಬಗ್ಗೆ ತಮ್ಮ ಸಹಕಾರ ಸಹಾಯವನ್ನು ನೀಡಿದರು. ನಾವು ಡಾಕ್ಟರ್ ರಾಜಶೇಖರ್ ನಿರ್ಮಾಣಿ ಆ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಮತ್ತು ರಾಜ್ಯಸಭಾ ಸದಸ್ಯರು ಮತ್ತು ದೊಡ್ಡ ಕವಿಗಳು ಆದಂಥ ಎನ್ ಹನುಮಂತಯ್ಯನವರು ಈ ಒಂದು ಸಮ್ಮೇಳನ ಉದ್ಘಾಟನೆ ಮಾಡಿದರು. ತದನಂತರ ಮುಂದಿನ ವರ್ಷ ಸಿಂಧನೂರಿನಲ್ಲಿ ನಾವು 10ನೇ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನ ಮಾಡಿದ್ವಿ. ಆವಾಗಲೂ ಸುಧಾ ಬಹಳ ಅದ್ಭುತವಾಗಿ ಆ ಸಭೆ ನೆರವೇರಿತು. ನಮ್ಮ ಮಾಜಿ ಶಾಸಕರಾದ ವೆಂಕಟರಾವ್ ನಾಡಗೌಡರವರು ಮತ್ತು ಅಲ್ಲಿನ ಎಲ್ಲ ವಿರೂಪಾಕ್ಷಪ್ಪನವರು ಮತ್ತಿತರ ಬಾದರ್ಲಿ ಹಂಪನಗೌಡರು ಎಲ್ಲರೂ ಕೂಡಿ ನಾವು ಒಗ್ಗಟ್ಟನ್ನು ತಮ್ಮ ರಾಜಕೀಯ
ಸರ್ ಅಲ್ಲಿ
ಅದೇ ರೀತಿಯಾಗಿ 9ನೇ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನ ಕೂಡ ಪೋತ್ನಾಳ ಗ್ರಾಮದಲ್ಲಿ ನಡೆಯಲು ಜಿಲ್ಲಾ ಸಾಹಿತ್ಯ ಪರಿಷತ್ತು ತೀರ್ಮಾನ ಮಾಡಿತ್ತು. ನಾವು ಅವಾಗ ಕೇಳಿಕೊಂಡಾಗ ಮಾನ್ಯ ಡಾಕ್ಟರ್ ಬಸವಪ್ರಭು ಪಾಟೀಲ್ರವರು ತಮ್ಮ ಒಂದು ನಡವಳಿಕೆಯಲ್ಲಿ, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ನಡವಳಿಕೆಯಲ್ಲಿ ಪೋತ್ನಾಳ ಗ್ರಾಮದಲ್ಲಿ 9ನೇ ಜಿಲ್ಲಾ ಸಮ್ಮೇಳನ ನಡೆಸಬೇಕು ಅಂತಂದು ಹೇಳಿ ತೀರ್ಮಾನ ಮಾಡಿದರು. ಆಗ ದಿನಾಂಕ 19, 20 ಜನವರಿ 2018ರಂದು ನಡೆಸಬೇಕು ಅಂತಂದು ಹೇಳಿ ತೀರ್ಮಾನ ಮಾಡಿದರು. ಯಾಕಂತಂದ್ರೆ ಪೋತ್ನಾಳ ಗ್ರಾಮವು ಕೂಡ ಒಂದು ವಲಯ ಆಗಿದ್ದು, ಅಲ್ಲಿ ವಲಯದ ಅಧ್ಯಕ್ಷರನ್ನಾಗಿ ಆರ್ ಸೋಮರೆಡ್ಡಿ ಅವರನ್ನು ಕೂಡ ನೇಮಕ ಮಾಡಿದ್ರು. ಹಾಗೂ ಈ ಸಮ್ಮೇಳನ ಪೋತ್ನಾಳ ಗ್ರಾಮದಲ್ಲಿ ನಡಿಬೇಕಾಯ್ತಂದ್ರೆಗಿನ ಮಾನ್ಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ NS Bosaraj ಸಾಹೇಬರು ಹಾಗೂ ಹಂಪಯ್ಯ ಸಾಹುಕಾರವರು ಹಾಗೂ ಮಾಜಿ ಶಾಸಕರುಗಳು ಹಾಗೂ ಎಲ್ಲ ರಾಜಕೀಯ ಮುತ್ಸದ್ದಿಗಳು ಕೂಡ ಪೋತ್ನಾಳದಲ್ಲಿ ನಡೆಯುವಂಥ 9ನೇ ಸಾಹಿತ್ಯ ಸಮ್ಮೇಳನದಲ್ಲಿ ಅತ್ಯಂತ ಯಶಸ್ವಿಯಾಗಿ ಭಾಗವಹಿಸಿದರು ಮತ್ತು ಅವರು ತಮ್ಮದೇ ಆದಂಥ ಸೇವೆಯನ್ನು ಕೂಡ ಸಲ್ಲಿಸಿದರು. ಸುಮಾರು ಪ್ರಥಮ ಈ ಸಾಹಿತ್ಯ ಸಮ್ಮೇಳನಕ್ಕೆ ನಡೆಯುವುದಕ್ಕಿಂತ ಪೂರ್ವದಲ್ಲಿ ದಿನಾಂಕ 17ನೇ
ಹಾ, ಕರೆಕ್ಟ್.
ತಾರೀಕಿಗೆ ವಿಶ್ವವಾಣಿ ಪತ್ರಿಕೆಯಲ್ಲಿ ಎಲ್ಲ ಪತ್ರಿಕೆಗಳು ಕೂಡ ಏನೈತೆ ಈ ಸಾಹಿತ್ಯ ಸಮ್ಮೇಳನದ ಬಗ್ಗೆ ಅತ್ಯಂತ ಗಂಭೀರವಾಗಿ ವಿಷಯಗಳನ್ನು ಬರೆದು ಯಶಸ್ವಿಯಾಗಲಿಕ್ಕೆ ಅವರು ಕೂಡ ಕಾರಣೀಭೂತರಾಗಿದ್ದರು. ಅದೇ ರೀತಿಯಾಗಿ ದಿನಾಂಕ 17/1/2018 ಈ ವಿಶ್ವವಾಣಿ ದಿನಪತ್ರಿಕೆಯಲ್ಲಿ ರಾಯಚೂರಿನ ವರದಿಗಾರರಾಗಿರ್ತಕ್ಕಂಥ ಮಾನವೀಯವರೇ ಆಗಿರ್ತಕ್ಕಂಥ ಆನಂದ್ ಸ್ವಾಮಿ ಹಿರೇಮಠರವರು ಒಂದು ಲೇಖನವನ್ನು ಬರೀತಾರೆ, ಜಿಲ್ಲಾ ಕಸಾಪ ಸಮ್ಮೇಳನ ಕುಟುಂಬಕ್ಕೆ ಸೀಮಿತವಾಗಿದೆಯೇ ಅಂತಂದು ಹೇಳಿ. ಅದಕ್ಕೆ ಮಾನ್ಯ ಅಶೋಕ್ ಜೈನ್ರವರು ಕೂಡ ತಮ್ಮ ಒಂದು ಅನಿಸಿಕೆಯನ್ನು ವ್ಯಕ್ತಪಡಿಸಿ, ಹೌದು, ಅವರು ಯಾರಿಗೂ ಕೇಳಲಾರ್ದಂಗೆ ಸಮ್ಮೇಳನವನ್ನು ಮಾಡ್ತಾ ಇದ್ದಾರೆ, ನಮಗೆ ಯಾರಿಗೂ ಕರೆದಿಲ್ಲ ಅನ್ನತಕ್ಕಂಥ ಒಂದು ತಮ್ಮ ಹೇಳಿಕೆಯನ್ನು ಕೂಡ ಇದರಲ್ಲಿ ದಾಖಲು ಮಾಡ್ತಾರೆ. ಆಗ ಡಾಕ್ಟರ್ ಬಸವಪ್ರಭು ಪಾಟೀಲ್ರವರು ನಮ್ಮ ಪೋತ್ನಾಳ ಗ್ರಾಮದಲ್ಲಿ ಒಂದು ಮೀಟಿಂಗ್ ಮಾಡ್ತಾರೆ. ಮೀಟಿಂಗ್ ಮಾಡಿ ಈ ರೀತಿ ಬರೆದಿದ್ದಾರೆ, ಏನ್ ಮಾಡೋದು ಅಂತಂದಾಗ, ಇರ್ಲಿ ಬಿಡ್ರಿ ಸರ್, ನೋಡೋಣ, ನಾವು ಸಮ್ಮೇಳನ ಈಗೇನು ಯಶಸ್ವಿಯಾಗಿ ನಡೆಯಕತ್ತೈತೆ, ಯಾಕೆ ನಾವು ತಲೆ ಕೆಡಿಸಬೇಕು ಅಂತಂದೇಳಿ ಕೇಸಿ ನಾವು ಒಂದು ಸಮ್ಮೇಳನ ಯಶಸ್ವಿಗೆ ನಮ್ಮೂರಿನ ಹಿರಿಯರಾಗಿರ್ತಕ್ಕಂಥ ಎಚ್ ಶರ್ಫುದ್ದೀನ್ರವರು, ಆ ವಲಯ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಆರ್ ಸುಬ್ಬರೆಡ್ಡಿ ಅವರು, ಎಸ್ ಬಸವರಾಜ್ ಅವರು, ಮಲ್ಲಿಕಾರ್ಜುನ ಅವರು ಹಾಗೂ ಇನ್ನಿತರ ನಮ್ಮೂರಿನ ಎಲ್ಲ ವ್ಯಾಪಾರಸ್ಥರು, ಹಿರಿಯರು, ಸಾಹಿತ್ಯಾಸಕ್ತಿಗಳು ಕೂಡಿ ಅತ್ಯಂತ ಯಶಸ್ವಿಯಾಗಿ ಮಾಡೋದಕ್ಕೆ ಪಣ ತೊಟ್ಟರು. ಮೊದಲನೇ ದಿನ ಸುಮಾರು 10,000 ಜನ ಈ ಒಂದು ಸಮ್ಮೇಳನವನ್ನ ವೀಕ್ಷಿಸಿದರು. ಅದರ ಅಧ್ಯಕ್ಷತೆಯನ್ನು
ರಾಜಶೇಖರ್.
ಡಾಕ್ಟರ್ ರಾಜಶೇಖರ್ ನೀರ್ಮಾನಿಯವರು ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿದ್ರು. ಅಲ್ಲಿ ನಮ್ಮಲ್ಲಿರ್ತಕ್ಕಂಥ ತಾಲೂಕು ಪಂಚಾಯತ್ ಉಪಾಧ್ಯಕ್ಷರು, ಅಧ್ಯಕ್ಷರು ಮತ್ತು ಗ್ರಾಮ ಪಂಚಾಯತ್ಗಳ ಅಧ್ಯಕ್ಷರು, ಸದಸ್ಯರು ಎಲ್ಲರನ್ನು ಒಳಗೊಂಡಂತ ಒಂದು ಸಮಿತಿಯನ್ನು ರಚನೆ ಮಾಡಿದ್ದೀವಿ. ಅವರೆಲ್ಲರೂ ಕೂಡ ಭಾಗಿಯಾಗಿ ಅತ್ಯಂತ ಯಶಸ್ವಿಯಾಗಿ ನಡೆಸಿದರು.
ಆಮೇಲೆ ಇವರು ಮಾಜಿ ರಾಜ್ಯಸಭಾ ಸದಸ್ಯರಾದ ಹನುಮಂತಯ್ಯನವರು.
ಹನುಮಂತ, ಆಮೇಲೆ ಮಾಜಿ ರಾಜ್ಯಸಭಾ ಸದಸ್ಯರಾಗಿರ್ತಕ್ಕಂಥ ಡಾಕ್ಟರ್ ಎಚ್.ಎಲ್. ಹನುಮಂತಯ್ಯನವರು, ಎಲ್ ಹನುಮಂತಯ್ಯನವರು ಕೂಡ ಆ ಒಂದು ಸಮ್ಮೇಳನದಲ್ಲಿ ಭಾಗವಹಿಸಿದ್ರು, ಉದ್ಘಾಟಕರಾಗಿ ಆಗಮಿಸಿದ್ರು.
ಈ ಉದ್ಘಾಟನೆ.
ಅವರ ಒಂದು ಅನಿಸಿಕೆಗಳು ಕೂಡ ಇಂಥ ಒಂದು ಗ್ರಾಮೀಣ ಮಟ್ಟದಲ್ಲಿ ಸಮ್ಮೇಳನ ನಡೆದಿದೆ, ನಮಗೆ ತುಂಬಾ ಸಂತೋಷವಾಗಿದೆ ಅಂತಂದೇಳಿ ಅವರು ಒಂದು ಅಭಿಪ್ರಾಯವನ್ನು ವ್ಯಕ್ತ ಮಾಡಿದರು. ಇದಾದ ನಂತರ 2 ದಿನಗಳ ಕಾಲ ಅತ್ಯಂತ ವಿಜೃಂಭಣೆಯಿಂದ ನಡೀತು. ಯಾವುದೇ ರೀತಿಯಾದಂತಹ ಹಣವನ್ನ ಡಾಕ್ಟರ್ ಬಸವಪ್ರಭು ಪಾಟೀಲ್ರವರು ಯಾರಿಂದಲೂ ಕೂಡ ಈ ಸಮ್ಮೇಳನಕ್ಕೆ ತೆಗೆದುಕೊಂಡಿರುವುದಿಲ್ಲ.
ಸಮ್ಮೇಳನಕ್ಕೆ
ಅವರು ಯಾಕಂತಂದ್ರೆ ಅವರು ಏನೋ ಅನುದಾನ ಬಂದಿತ್ತು ಅಷ್ಟರಲ್ಲಿಯೇ ಖರ್ಚು ಮಾಡಿದ್ರು. ಅದಕ್ಕೆಲ್ಲ ಸನ್ಮಾನ್ಯ ಶ್ರೀ NS Bosaraj ಸಾಹೇಬರು ಮತ್ತು ಹಂಪಯ್ಯ ಸಾಹುಕಾರವರು ಬಹಳಷ್ಟು ಅವರು ಖರ್ಚು ಮಾಡಿ ಸಮ್ಮೇಳನದ ಯಶಸ್ವಿಗೆ ಅವರು ಕೆಲಸವನ್ನು ಮಾಡಿದರು. ಆ ರೀತಿಯಾಗಿ 2 ದಿನಗಳ ಕಾಲ ಅದ್ಧೂರಿಯಾದಂಥ ಸಮ್ಮೇಳನ ಜರುಗಿತು. ಇದಾದ ನಂತರ ಪುನಃ ಮತ್ತೆ ಇವರು ದಿನಾಂಕ 3/3/2018ರಂದು ಪುನಃ ವಿಶ್ವವಾಣಿ ಪತ್ರಿಕೆಯಲ್ಲಿ ಸುಲಿಗೆಗೆ ನಿಂತಿದೆ ಕನ್ನಡ ಸಾಹಿತ್ಯ ಪರಿಷತ್ತು ಅನ್ನುವಂಥ ಒಂದು ಶೀರ್ಷಿಕೆಯಡಿಯಲ್ಲಿ ಪುನಃ ಬರೆದರು. ಇವರು ಬಹಳಷ್ಟು ಹಣವನ್ನ ವಂತಿಗೆ ಪಡೆದಿದ್ದಾರೆ, ಅದಕ್ಕೆ ಲೆಕ್ಕಪತ್ರ ಕೊಟ್ಟಿಲ್ಲ ಅಂತಂದೇಳಿ ಅವರು ಗಂಭೀರವಾದಂತಹ ಆರೋಪವನ್ನು ಮಾಡಿದರು. ಅದಕ್ಕೆ ಅಶೋಕ್ ಜೈನರು ಕೂಡ ಅವರು ಏನಾಯ್ತಂದ್ರೆ ಇದಕ್ಕೆ ತಮ್ಮದೇ ಆದಂತಹ ಒಂದು ಅನಿಸಿಕೆಗಳನ್ನು ವ್ಯಕ್ತಪಡಿಸಿ ಅವರು ಕೂಡ ಈ ಸುಲಿಗೆಗೆ ನಿಂತಿದೆ ಅನ್ನತಕ್ಕಂಥ ಶಬ್ದಕ್ಕೆ ಅವರು ಜೋಡಣೆಯಾದರು. ಇದನ್ನು ಕೂಡ ತಿಳಿದಂತ ಡಾಕ್ಟರ್ ಬಸವಪ್ರಭು ಪಾಟೀಲ್ರವರು ಅವರು ಮುಂದೆ ಏನ್ ಮಾಡಬೇಕು, ಈ ರೀತಿಯಾಗಿ ನಮಗೆ ಗಂಭೀರವಾದಂತಹ ಆರೋಪ ಮಾಡಿ ನನಗೆ ಮಾನಹಾನಿಯನ್ನು ಮಾಡಿದ್ದಾರೆ ಅನ್ನತಂತಂದೇಳಿ ನಮ್ಮ ಹತ್ರ ಚರ್ಚೆ ಮಾಡಿದರು. ನಾವು ಅವಾಗ ಏನೋ ಅವರು ಗಂಭೀರ ಆರೋಪ ಮಾಡ್ಯಾರ, ನೋಟಿಸ್ ಕೊಡೋಣ ಅಂತಂದೇಳಿ ಕೇಸಿ ಈ ಒಂದು ಪತ್ರಿಕೆಯ ಸಂಪಾದಕರಾಗಿರ್ತಕ್ಕಂಥ ವಿಶ್ವೇಶ್ವರ ಭಟ್ ಅವರಿಗೆ ಮತ್ತು ಅದೇ ರೀತಿಯಾಗಿ ಆನಂದ್ ಸ್ವಾಮಿ ಹಿರೇಮಠರವರಿಗೆ, ಆಮೇಲೆ ಅಶೋಕ್ ಜೈನ್ರವರಿಗೆ ನಾವು ಲೀಗಲ್ ನೋಟಿಸ್ ಅನ್ನು ಕೊಟ್ಟಿವಿ ಕಾನೂನು ಪ್ರಕಾರ. ಅವರು ಯಾವುದೇ ಉತ್ತರವನ್ನ ನಮಗೆ ಕೊಡಲಿಲ್ಲ. ಇದಾದ ನಂತರ ಮಾನ್ಯ ನ್ಯಾಯಾಲಯದಲ್ಲಿ ನಾವು 2018ರಲ್ಲಿ ಒಂದು ಪ್ರಕರಣವನ್ನು ದಾಖಲು ಮಾಡಿದ್ವಿ. ಮಾನ ನಷ್ಟ ಮೊಕದ್ದಮೆಯ ಪ್ರಕರಣ PC number 12/2018 ಅಂತಂದು ಹೇಳಿ. ಈ ಒಂದು ಪ್ರಕರಣ ದಾಖಲು ಮಾಡಿದ ನಂತರ ಮಾನ್ಯ ನ್ಯಾಯಾಲಯದಲ್ಲಿ ಡಾಕ್ಟರ್ ಬಸವಪ್ರಭು ಪಾಟೀಲ್ರವರು, ಅದೇ ರೀತಿಯಾಗಿ ನಮ್ಮ ವಲಯ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಆರ್ ಸುಬ್ಬರೆಡ್ಡಿ ಅವರು ಮತ್ತು ಭೀಮನಗೌಡ ಇಟಗಿ ಅವರು ಸಾಕ್ಷ್ಯವನ್ನು ನುಡಿದ ನಂತರ ಆ ಸಾಕ್ಷ್ಯವನ್ನು ಗಮನಿಸಿದಂತ ನ್ಯಾಯಾಲಯ, ಪರಿಶೀಲಿಸಿದಂತ ನ್ಯಾಯಾಲಯ ಮೂವರಿಗೂ ಕೂಡ ಕಾಗ್ನಿಜೆನ್ಸ್ ಅನ್ನು ತೆಗೆದುಕೊಂಡು ಅವರಿಗೆ ನೋಟಿಸ್ ಅನ್ನ ಇಶ್ಯೂ ಮಾಡಿತ್ತು. ಅಂದ್ರೆ ಏನಂತಂದು, ನಿಮ್ಮ ಮೇಲೆ ಗಂಭೀರವಾದಂತ ಮಾನಹಾನಿ ಪ್ರಕರಣ ದಾಖಲಾಗಿದೆ, ನೀವು ನ್ಯಾಯಾಲಯಕ್ಕೆ ಬಂದು ಕೇಸಿ ಏನು ಬೇಲ್ ತೆಗೆದುಕೊಂಡು ಅದಕ್ಕೆ ಉತ್ತರ ಕೊಡಬೇಕು ಅಂತಂದೇಳಿ ಕೇಸಿ ಅವರಿಗೆ ಸಮನ್ಸ್ ಅನ್ನ ಇಶ್ಯೂ ಮಾಡಿದ್ರು. ಸುಮಾರು 2 ವರ್ಷಗಳ ಕಾಲ ಈ ಆನಂದ್ ಹಿರೇಮಠ ಆನಂದರವರು ಆಗಲಿ, ಆನಂದ್ ಸ್ವಾಮಿ ಅವರು ಆಗಲಿ ಅಥವಾ ಅಶೋಕ್ ಜೈನ್ರವರು ಆಗಲಿ ಬರಲಿಲ್ಲ. ತದನಂತರ 3 ಜನರಿಗೆ ಬಂಧನದ ವಾರೆಂಟ್ ಅನ್ನು ಹೊರಡಿಸಿದಾಗ ಆಗ ಅಶೋಕ್ ಜೈನ್ ಮತ್ತು ಆನಂದ್ ಸ್ವಾಮಿ ಅವರು ಬಂದು ಜಾಮೀನನ್ನು ಪಡೆದುಕೊಂಡರು. ಆದರೆ ಸುಮಾರು 5 ವರ್ಷಗಳ ಕಾಲ ವಿಶ್ವೇಶ್ವರ ಭಟ್ರವರು ನ್ಯಾಯಾಲಯಕ್ಕೆ ಹಾಜರಾಗಲಿಲ್ಲ. ಇದನ್ನು ಮನಗಂಡಂತ ನ್ಯಾಯಾಲಯ ಮತ್ತು ನಾವು ಕೂಡ IGP-ಲಿಂದ ಅವರಿಗೆ ವಾರೆಂಟನ್ನು ಎಕ್ಸಿಕ್ಯೂಟ್ ಮಾಡಲು ನಾವು ಬಹಳಷ್ಟು ಶತಪ್ರಯತ್ನ ಮಾಡಿದ್ವಿ. ಆಗ ಮಾನ್ಯ ನ್ಯಾಯಾಲಯವೇ ಗಮನಿಸಿ ಅವರ ಒಂದು ಆಸ್ತಿ ಮುಟ್ಟುಗೋಲಿಗಾಗಿ ಆದೇಶವನ್ನು ಹೊರಡಿಸಿತು. ಆಗ ಮಾನ್ಯ ಪೊಲೀಸರು, ಮಾನ್ಯ ಪೊಲೀಸರು ಅನಿವಾರ್ಯವಾಗಿ ಅವರ ಪ್ರೆಸ್ಸಿಗೆ ಹೋಗಿ ಈ ರೀತಿ ನಿಮಗೆ ನೀವು ಮಾನ್ಯ ನ್ಯಾಯಾಲಯಕ್ಕೆ ಬಂದು ಜಾಮೀನು ಪಡೆದುಕೊಳ್ಳದಿದ್ದರೆ ನಿಮ್ಮ ಆಸ್ತಿಗಳನ್ನು ಮುಟ್ಟುಗೋಲು ಹಾಕುತ್ತೀವಿ ಅನ್ನತಕ್ಕಂಥ ಒಂದು ನೋಟಿಸನ್ನು ಅಂಟಿಸಿದಾಗ ಅವರು ಸೀದಾ ಏನ್ ಮಾಡಿದ್ರು, ಎಲ್ಲ ಕಾಪಿಗಳನ್ನು ತೆಗೆಸಿಕೊಂಡು ಹೈಕೋರ್ಟಿಗೆ ಹೋದ್ರು. ಏನಂದ್ರೆ ಇದು ಇಲ್ಲಿ ವರದಿ ಮಾಡಿರ್ತಕ್ಕಂಥ ವರದಿಗಾರನ ತಪ್ಪಿದೆ, ನಾನು ಸಂಪಾದಕ ಇದ್ದೀನಿ, ನನ್ನದೇನು ತಪ್ಪು ಇಲ್ಲ ಅನ್ನತಕ್ಕಂಥ, ಆದ್ದರಿಂದ ನನ್ನನ್ನು ಮುಕ್ತಗೊಳಿಸಿರಿ ಅಂತಂದೇಳಿ ಕೇಸಿ ಮಾನ್ಯ ಗುಲ್ಬರ್ಗ ಉಚ್ಚ ನ್ಯಾಯಾಲಯದಲ್ಲಿ ರಿಟ್ ಅರ್ಜಿಯನ್ನು ಸಲ್ಲಿಸಿದರು. ಆದರೆ ಇದರ ಎಲ್ಲ ಪ್ರಕರಣದ ಇಡೀ ಇದನ್ನು ನೋಡಿದಂಥ ನ್ಯಾಯಾಲಯವು ಇಲ್ಲ, ನಿಮಗೆ ನ್ಯಾಯಾಲಯ ಕರೆಕ್ಟಾಗಿ ಬಂಧನ ಮತ್ತು ನಿಮ್ಮ ಆಸ್ತಿ ಮುಟ್ಟುಗೋಲಿಗಾಗಿ ಆದೇಶ ಮಾಡಿದೆ, ನೀವೇನೈತಂದು ಮೊದಲು ನ್ಯಾಯಾಲಯಕ್ಕೆ,
ಮಾನ್ವಿ.
ಮಾನ್ವಿ ನ್ಯಾಯಾಲಯಕ್ಕೆ ನೀವು ನ್ಯಾಯಾಲಯಕ್ಕೆ ಹೋಗಿ ಹಾಜರಾಗ್ರಿ, ನ್ಯಾಯಕ್ಕೆ ನೀವು ಗೌರವ ಕೊಡ್ರಿ ಅಂತಂದೇಳಿ ಕೇಸಿ ಅವರಿಗೆ ಬುದ್ಧಿ ಹೇಳಿದಾಗ ಅವರು ಮಾನ್ವಿಗೆ ಬಂದು ಬೇಲ್ ಮಾಡಿಸಿದ್ರು. ಆ ಜಾಮೀನು ಮಾಡಿಸುವಂತ ಸಂದರ್ಭದಲ್ಲಿ ಕೂಡ 3 ವರ್ಷಗಳಿಂದ ಸತತವಾಗಿ ನ್ಯಾಯಾಲಯಕ್ಕೆ ನೀವು ಅಗೌರವ ತೋರಿದ್ದೀರಿ ಅಂತಂದೇಳಿ ಕೇಸಿ 1,000 ರೂಪಾಯಿಗಳ ದಂಡ ವಿಧಿಸುವುದರ ಜೊತೆಗೆ ಅವರ ಜಾಮೀನು ಅರ್ಜಿಯನ್ನ ಮಾನ್ಯ ಮಾಡಿದರು, ಅಂದ್ರೆ ಜಾಮೀನು ತೆಗೆದುಕೊಂಡ್ರು. ತದನಂತರ ಅವರು ಮಾನ್ಯ ಹೈಕೋರ್ಟ್ನಲ್ಲಿ ಅರ್ಜಿಯನ್ನು ಸಲ್ಲಿಸಿದಾಗ ಅಲ್ಲಿ ನಮ್ಮ ವಕೀಲರಾಗಿರ್ತಕ್ಕಂಥ ಮಹಾಂತೇಶ್ ಪಾಟೀಲ್ ಗವಿಗಟ್ಟ ಅವರು ಬಹಳ ಚೆನ್ನಾಗಿ ಆರ್ಗ್ಯುಮೆಂಟ್ ಮಾಡಿದ್ರು. ಅವರು ಇವರು 3 ವರ್ಷಗಳ ಕಾಲ ನ್ಯಾಯಾಲಯಕ್ಕೆ ಬಂದಿಲ್ಲ, ಆಮೇಲೆ ಇವರು ಮಾನಹಾನಿಕಾರಕವಾದಂಥ ಅಂಶಗಳನ್ನ ಯಾವುದೇ ರೀತಿಯಾಗಿ ಪರಿಶೀಲಿಸದೆ ಇವರು ಏನೈತಂದು ಈ ಪತ್ರಿಕೆಯಲ್ಲಿ ಬರೆದು ಅವರು ಒಳ್ಳೆಯ ಗೌರವಾನ್ವಿತ ಮಾನ್ವಿ ನಗರದ ಹಿರಿಯ ವೈದ್ಯರಾಗಿದ್ದಾರೆ ಮತ್ತು ಅವರು ಕೂಡ ಪತ್ರಕರ್ತರಾಗಿ ಸುಮಾರು 25 ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿದ್ದಾರೆ. ಹಾಗೂ ಅವರು ಸಾಹಿತ್ಯ ಪರಿಷತ್ತಿನಲ್ಲಿ ಕೂಡ ಯಾವುದೇ ಕಪ್ಪು ಚುಕ್ಕೆ ಇಲ್ಲದೆ ಅವರು ಏನೈತಂದ್ರೆ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ ಅಂತಂದೇಳಿ ಕೇಸಿ ವಾದ ಮಾಡಿದಾಗ ಆಗ ನ್ಯಾಯಾಲಯವೇ ವಿಶ್ವೇಶ್ವರ ಭಟ್ಟರವರಿಗೆ ನೀವು ಅಪಾಲಜಿ ಕೇಳಬೇಕು, ಆಮೇಲೆ 1 ಲಕ್ಷ ರೂಪಾಯಿಯನ್ನ ಪರಿಹಾರವನ್ನ ಮಾನ್ಯ ಫಿರ್ಯಾದರಾಗಿರ್ತಕ್ಕಂಥ ಡಾಕ್ಟರ್ ಬಸವಪ್ರಭು ಪಾಟೀಲರಿಗೆ ಕೊಡಬೇಕು ಅಂತಂದೇಳಿ ಕೇಸಿ ಹೇಳಿದಾಗ ಆಗ ಅವರು ಇಲ್ಲ ಸ್ವಾಮಿ ನಂದೇನು ತಪ್ಪಿಲ್ಲ ಅಂತಂದ್ರೂ ಅವರು ಮಾನ್ಯ ನ್ಯಾಯಾಲಯವು ಇಲ್ಲ, ನೀವು ಮತ್ತೆ ಪ್ರಮಾಣ ಪತ್ರದೊಂದಿಗೆ ಕೊಡಬೇಕು, ಅಂದ್ರೆ ಒಂದು ಅಫಿಡವಿಟ್ ಹಾಕ್ಬೇಕು. ಏನಂತ, ನೀವು ಇನ್ನು ಮುಂದೆ ಯಾವುದೇ ರೀತಿಯಾದಂಥ ಈ ರೀತಿಯ ವರದಿಗಳನ್ನ ಪರಿಶೀಲನೆ ಮಾಡಿ ನಿಮ್ಮ ಪೇಪರಿನಲ್ಲಿ ಹಾಕಬೇಕು. ಯಾರೋ ವರದಿಗಾರರು ಎಲ್ಲೋ ತಾಲೂಕಾ ಪ್ಲೇಸ್ನಲ್ಲಿ ಏನೋ ಒಂದು ವರದಿ ಮಾಡಿಬಿಟ್ರೆ ನೀವು ಹಾಕಿಸಿ ನಾಳೆ ನಾವು ಮಾಡಿಲ್ಲ ಅನ್ನಕ್ಕಿಲ್ಲ. ಸುಪ್ರೀಂ ಕೋರ್ಟಿನಲ್ಲಿ ಏನಾಯ್ತಂದ್ರೆ ಸ್ಪಷ್ಟವಾಗಿ ನಿರ್ದೇಶನವಿದೆ, ಯಾವುದೇ ಒಂದು ಪತ್ರಿಕೆಯಲ್ಲಿ ಇಲ್ಲಿ ಇರ್ತಕ್ಕಂಥ ವರದಿಗಾರರು ವರದಿಯನ್ನು ಮಾಡಿದರೆ ಅದರ ಸಂಪೂರ್ಣ ಜವಾಬ್ದಾರಿಯನ್ನು ಕೂಡ ಮಾನ್ಯ ಸಂಪಾದಕರು ಬರ್ತಾರ ಅಂತಂದೇಳಿ ಕೇಸಿ ಒಂದು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಆಗಿದೆ. ಆ ಒಂದು ಜಡ್ಜ್ಮೆಂಟಿನ ಅಡಿಯಲ್ಲಿ ನೀವು 1 ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕು ಮತ್ತು ಅಪಾಲಜಿ ಲೆಟರ್ ಅಂದರೆ ಪ್ರಮಾಣ ಪತ್ರ ಸಲ್ಲಿಸಬೇಕು ಅಂತಂದಾಗ ಅವರು ಅನ್ಯದಾರಿ ಕಾಣದೆ ಮಾನ್ಯ ನ್ಯಾಯಾಲಯಕ್ಕೆ ನಾನು ಯಾವತ್ತೂ ಕೂಡ ಡಾಕ್ಟರ್ ಬಸವಪ್ರಭು ಪಾಟೀಲ್ ವಿರುದ್ಧ ನನ್ನ ಪತ್ರಿಕೆಯಲ್ಲಿ ಬರೆಯುವುದಿಲ್ಲ ಮತ್ತು ಅವರ ಮಾನಹಾನಿಯನ್ನು ಮಾಡುವುದಿಲ್ಲ ಅಂತಂದೇಳಿ ಕೇಸಿ 1 ಲಕ್ಷ ರೂಪಾಯಿ ಚೆಕ್ಕಿನೊಂದಿಗೆ ಪ್ರಮಾಣ ಪತ್ರವನ್ನು ಸಲ್ಲಿಸಿದಾಗ ಮಾನ್ಯ ನ್ಯಾಯಾಲಯವೇನೈತಂದು ಅವಾಗ ಪ್ರಕರಣವನ್ನು ಮುಕ್ತಗೊಳಿಸಿತು. ಈ ರೀತಿಯಾಗಿ ಇಲ್ಲಿ ಇದರ ಉದ್ದೇಶ ಏನಂದ್ರೆಗಿನ ಈ ಪತ್ರಿಕಾ ರಂಗದಲ್ಲಿ ಅವರಿಗೂ ಕೂಡ ಏನೈತಂದು ಕೆಲವೊಂದು ಕಾರ್ಯಗಳು ಇದ್ದಾವೆ. ಯಾವ ರೀತಿ ನಾವು ಲೇಖನಗಳನ್ನು ಬರೀಬೇಕು, ಯಾವ ರೀತಿ ಪ್ರಕಟಿಸಬೇಕು ಅನ್ನತಕ್ಕಂಥದ್ದು ಕೂಡ ನಿಮ್ಮ ಒಂದು ಪತ್ರಿಕೆಗಳ ಒಂದು ಧರ್ಮ. ಯಾವ ರೀತಿ ಬರಿಬೇಕಂದ್ರೆ ಬರವಣಿಗೆಗಳು ಸ್ಪಷ್ಟವಾಗಿರಬೇಕು, ಜನಸಾಮಾನ್ಯರಿಗೆ ತಿಳಿಯುವಂತಿರಬೇಕು ಮತ್ತು ಅದೇ ರೀತಿಯಾಗಿ ನಿಜವಿರಬೇಕು, ಅದಕ್ಕೆ ಪೂರಕವಾದ ಸಾಕ್ಷಿಗಳು ಕೂಡ ನಿಮ್ಮಲ್ಲಿ ಇರಬೇಕು ಅದರ ಪತ್ರಿಕೆಗಳಲ್ಲಿ. ಆಮೇಲೆ ಸಂಪಾದಕರ ಅನುಮತಿಯನ್ನು ಪಡೆದಿರಬೇಕು. ಯಾವುದೇ ಒಬ್ಬ ಪತ್ರಕರ್ತ ಇನ್ನೊಬ್ಬರ ಮೇಲೆ ಗಂಭೀರವಾಗಿ ಆರೋಪ ಮಾಡಬೇಕಾಯ್ತಂದ್ರೆ ಅವರು ಅವರ ಅನುಮತಿಯನ್ನು ಪಡೆದಿರಬೇಕು ಅಂತಂದು ಹೇಳಿ ಇದರ ಅರ್ಥ. ಮತ್ತೆ ಯಾವುದೇ ರೀತಿ ಒಬ್ಬ ವ್ಯಕ್ತಿಗೆ ಅವಮಾನವಾದ ರೀತಿಯಂತೆ ಬರೀಬೇಕು. ಈ ಗುಂಡ, ಕಳ್ಳ, ಮೋಸಗಾರ ಅಂತಂದು ಹೇಳಿ ಯಾವುದೇ ಇಂಥ ಪದಗಳನ್ನು ಬಳಕೆ ಮಾಡಬಾರ್ದು. ಬಳಕೆ ಮಾಡಿದ್ರೆ ಏನೋ ಡಿಫಾಮೇಶನ್ ಕೇಸ್ ಹಾಕೋದಕ್ಕೆ ಸ್ಪಷ್ಟವಾಗಿ ಕಾಯ್ದೆ ಕಾನೂನುಗಳಲ್ಲಿ ಇದೆ ಅಂತಂದು ಹೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಮಾನವಿ ನ್ಯಾಯಾಲಯದಲ್ಲಿ ಸುಮಾರು ನಾನು 25 ವರ್ಷಗಳಿಂದ ಈ ಕೇಸುಗಳನ್ನು ನಡೆಸಿದಾಗಲೂ ಯಾವುದೇ ರೀತಿಯಾದಂಥ ಇಂತಹ ಒಂದು ಮಾನ ಹಾನಿ ಪ್ರಕರಣವನ್ನು ದಾಖಲಾಗಿ ಈ ಸಂಪಾದಕರ ಮೇಲಾಗಲಿ ಅಥವಾ ವರದಿಗಾರರ ಮೇಲಾಗಲಿ ಆಗಿದ್ದಿಲ್ಲ. ಇದೊಂದು ಈಗ ಬರುವಂತ ಪತ್ರಿಕಾ ಮಿತ್ರರಿಗೆ ಇದೊಂದು ಪಾಠವಾಗಬೇಕು ಮತ್ತು ಎಲ್ಲರೂ ಕೂಡ ಇಲ್ಲಿ ಈ ಜನಸಾಮಾನ್ಯರ ಜೊತೆಗೆ ಅವರು ಪತ್ರಿಕಾ ಮಿತ್ರರು ಕೂಡ ಕೆಲಸ ಮಾಡಬೇಕು ಅಂತ ಹೇಳಿ ನಾ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೇನೆ. ಯಾವುದೇ ರೀತಿಯಾದಂಥ ಪತ್ರಕರ್ತರ ವಿರುದ್ಧ ಆಗಲಿ ಅಥವಾ ಪತ್ರಿಕೆಗಳ ವಿರುದ್ಧ ಆಗಲಿ ನಮ್ಮ ಸಂದೇಶ ಅಲ್ಲ ಇದು. ಏನೈತೆ ಅಂದ್ರೆ ಎಲ್ಲರಿಗೂ ಕೂಡ ಆರೋಗ್ಯಕರವಾದ ಬೆಳವಣಿಗೆ ಇರಬೇಕು ಮತ್ತು ಆರೋಗ್ಯಕರವಾದ ಬರವಣಿಗೆಗಳು ಇರಬೇಕು ಅಂತಂದು ಹೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.